Aluru ತಾಲೂಕಿನ ಕುಂದೂರು ಹೋಬಳಿಯ ಚೆನ್ನಾಪುರ ಗ್ರಾಮದಲ್ಲಿ ಶುಕ್ರವಾರ ಬೆಳಗ್ಗೆ ಸರಿಸುಮಾರು ಹನ್ನೊಂದು ಮೂವತ್ತರ ಸಮಯದಲ್ಲಿ ಸ್ನೇಹಿತ್ ಎಂಬ ಬಾಲಕ ಮನೆಯಲ್ಲಿ ತಿಂಡಿ ತಿಂದು ಟಿವಿ ನೋಡುತ್ತಿದ್ದ ಸಮಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ನಿನ್ನೆ ಮುಂಜಾನೆಯಿಂದಲೂ ಆಟವಾಡಿಕೊಂಡು ಮನೆಯಲ್ಲೇ ಇದ್ದ ಅಣ್ಣ ಸಂಜೀವ್ ಹಾಗೂ ಸ್ನೇಹಿತ ಎಂಬ ಬಾಲಕರು ಚೆನ್ನಾಪುರ ಗ್ರಾಮದ ಶ್ರೀ ನಂಜಪ್ಪ ಗೌಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಸ್ನೇಹಿತ್ ಎಂಬ ಬಾಲಕ ಆರನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ. ಶುಕ್ರವಾರದಂದು ಇಬ್ಬರೂ ಸಹ ಶಾಲೆಗೆ ಹೋಗದೆ ಮನೆಯಲ್ಲೇ ಆಟವಾಡಿಕೊಂಡು ಇದ್ದರು. ಎರಡು ವರ್ಷದ ಹಿಂದೆಯಷ್ಟೇ ಪುನೀತ್ ತಂದೆಯನ್ನ ಕಳೆದುಕೊಂಡಿದ್ದ ಬಾಲಕ.
ತೊಡೆ ಮೇಲೆ ಹಾಕೊಂಡು ನೋಡ್ದಾಗ ಲಚ್ಚಿ ಹೋಗಿತ್ತು ಸ ಇಲ್ಲೆಯೋ ಇಲ್ಲ ಜೀವ ಇನ್ನ ತೊಡೆ ಮೇಲೆ ಹಾಕೊಂಡು ಹೋಗಿದ್ದು ಕರೆವಾದ್ರೂ ಕೇಳಲಿಲ್ಲ. ಅಯ್ಯೋ ದೇವ್ರೇ, ಜೀವನ ಕಾಟ್ಮೇಲೆ ಅಲ್ಲಿಂದ ಇಲ್ಲಿಗೆ ಮನಸ್ಸಿದ್ರು ಕರಪ್ಪೋ. ಅಪ್ಪ, ನನಗೆ ಬಿ ಪಿ ಶುಗರು, ನಾನು ಏನ್ ಸಾಯ್ಲಿ? ನಾನು ಮಾತ್ರೆ ಕುಡಿದವರೆ ನಮಗೆ ಹಾಕಲ್ಲ. ಅಯ್ಯೋ, ಈ ಊರ್ ಜನ ನಾಯಿನೂ ಮಾತಾಡ್ಸ್ಕೊ ಬರೋನು, ಈ ನಾಯಿನೂ ಮಾತಾಡ್ಸ್ಕೊ ಬರೋನು. ನನ್ನ ಭಾನುವಾರ ಆಸ್ಪತ್ರೆ ಕರ್ಕೋಗಿ ಸುಮ್ಮನಿರವೋ. ಇವರಿಗೆ ಅಷ್ಟು ಬುದ್ಧಿ ಓಡಕ್ಕಲ್ಲ, ಕ್ರಿಮಿನಲ್ ಬುದ್ಧಿ ಮಾತಾಡೋನು, ಹೊಸಿ ಬುದ್ಧಿ ಮಾತಾಡ್ತಿತ್ತಿಲ್ಲ. ಅಣ್ಣ ಅಣ್ಣ ಅಣ್ಣ, ನಿನ್ಗೆ ಯಾಕೆ ಹೆಂಗ ಆಡ್ತೀಯ ಮಗನೇ? ಇವತ್ತು ನಮ್ಮೆಲ್ಲರಿಗೂ ಮರು ಮಾಡಿ.
ತಾಯಿ ತೋಟಕ್ಕೆ ಕೆಲಸಕ್ಕೆ ಹೋಗಿದ್ದ ಸಮಯದಲ್ಲಿ ಮನೆಯಲ್ಲಿ ಅಜ್ಜ ಅಜ್ಜಿ ಮನೆಯಿಂದ ಹೊರಗೆ ಇದ್ದರೂ ಅಣ್ಣನು ಮನೆಯಿಂದ ಹೊರಗೆ ಆಟವಾಡಲು ಹೋಗಿದ್ದ. ಈ ವೇಳೆ ಸ್ನೇಹಿತ್ ಹೃದಯಾಘಾತವಾಗಿ ಮಂಚದ ಮೇಲಿಂದ ಕೆಳಗೆ ಬಿದ್ದು ಆಕಸ್ಮಿಕವಾಗಿ ಸಾವನ್ನಪ್ಪಿದ್ದು, ಮನೆಯವರು ಮನೆಗೆ ಬಂದು ನೋಡಿದಾಗ ಕೆಳಗೆ ಬಿದ್ದು ಉಸಿರಾಟ ನಿಂತು ಹೋಗಿದ್ದನ್ನ ಗಮನಿಸಿ ಚೆನ್ನಾಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ಪ್ರಾಣ ಹೋಗಿರುವುದಾಗಿ ವೈದ್ಯರು ತಿಳಿಸಿದ ನಂತರ ಅಲ್ಲಿಂದ ತಾಲೂಕಿನ ಆಲೂರು ಸರ್ಕಾರಿ ಆಸ್ಪತ್ರೆಗೆ ಖಾಸಗಿ ವಾಹನದಲ್ಲಿ ಕರೆತಂದು ಮತ್ತೊಮ್ಮೆ ಚಿಕಿತ್ಸೆಗೆ ಒತ್ತಾಯ ಮಾಡಿದ್ದಾರೆ. ಆದರೆ ಅಲ್ಲೂ ಕೂಡ ವೈದ್ಯರು ಪರೀಕ್ಷಿಸಿ ಪ್ರಾಣ ಹೋಗಿರುವುದಾಗಿ ತಿಳಿಸಿದ್ದಾರೆ. ನಂತರ ಮೃತದೇಹವನ್ನ ಸ್ವಗ್ರಾಮಕ್ಕೆ ತೆಗೆದುಕೊಂಡು ಬಂದು ಅಂತ್ಯಕ್ರಿಯೆ ನಡೆಸಿದ್ದಾರೆ. ಬಾಲಕನ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದ್ದು ಗ್ರಾಮದಲ್ಲಿ ಸೂತಕದ ಛಾಯೆ ಆವರಿಸಿದೆ.
ಹ್ಞೂ, ಅದಕ್ಕೆ ಹೋದ್ರು. ಇವನು ಅವನು ಹೋದ್ರು. ನಂತ ನೂರು ರೂಪಾಯಿ ಇಸ್ಕೋರು, ಅವ್ರ ಅಪ್ಪಂತ ನೂರು ರೂಪಾಯಿ ಇಸ್ಕೋರು, ಅವ್ರ ಅಮ್ಮಂತ ನೂರು ರೂಪಾಯಿ ಇಸ್ಕೋರು. ಹೋಗಿ ಅವ್ರಮ್ಮ ಮಾತಾಡ್ತು ಕೆಲ್ಸಕ್ಕೆ ಹೋದ್ಲು. ನಾನು ಅಪ್ಪ ಯಾಕ್ರಪ್ಪ ಇಸ್ಕೊಂಡು ಹೋಗ್ಲ ಅವ್ವ ಅಂದೆ. ಹೋಗಲ್ಲ ಕಣಮ್ಮ, ಇವತ್ತು ಹೋಗಲ್ಲ, ನಾವು ಹೋಗಲ್ಲ. ಯಾಕಪ್ಪ ಮಾಸ್ಟ್ರು ಬೈತಾರನು? ಇಲ್ಲ. ಮತ್ತೆ ಯಾಕೆ ಹೋಗಲ್ಲ? ಮಾಸ್ಟ್ರು ನನ್ನ ಕೇಳ್ತಾರೆ ಕಣಮ್ಮ, ಅವತ್ತು ನಾನೇ ಕರ್ಕೊಂಡು ಇವತ್ತು ನೀ ಅಜ್ಜಿ ಬಾ ಅಂತ ಕರೆದು ನಾನು ಏನಂತ ಹೇಳಿ ಅಂದೆ. ಹೋಗಲ್ಲ ಅಂದ. ಹೋಗಲ್ಲ ಅಂದ್ಬಿಟ್ಟು ದನ ಕಟ್ಟಕ್ಕೆ ಬರೋಣ ಕರವ ಅಂತ ಎಲ್ಲಿಗೂ ಅಲ್ಲ, ಈ ಪಕ್ಕದ ಮನೆ ಕಟ್ಟಕ್ಕೆ ಬಂದು ಅಷ್ಟೊತ್ತಿಗೆ ನನ್ನ ಭಾವನ ಮಗಳು ನನ್ನ ಮಗನ ನನ್ನ ಗಂಡ ನೋಡಿ, ನನ್ನ ಗಂಡ ಒಂದೇ ಕೈಲಿ ಎತ್ತವ್ರೆ, ಏಳು ಸಣ್ಣೆ ಮ್ಯಾಕೆ ಅಂತ, ಸಣ್ಣೆ ಅಂತ ಕರೆಯೋರು. ಹಂಗಂತ ಎದ್ದಾಗ ಇಲ್ಲ ಬಂದು ಆಂಟಿ ಬಾರಂಟಿ ಅಂತ ಕರೆದಾಗ ಬಂದು ಬಾಚಿ ತೆಬ್ಬಿ ಹಿಂಗ್ ತೊಡೆ ಮೇಲೆ ಹಾಕ್ಯಂದಾಗ್ಲೆ ಕೈ ಇಲ್ಲ ಕಾಲಿಲ್ಲ, ಕಣ್ಣೆಲ್ಲ ಬೆಳಗಾಗಿದ್ದು. ಸಾ ನಾನು ಏನ್ ಹೇಳಿ ನನ್ನ ಮಕ್ಕಳು ಏನ್ ಹೇಳಿ, ನನ್ನ ಮಗಳು ಇಷ್ಟ ಅಂತ ನನ್ನ ತುಪ್ಪ ಬರ್ಲಿಲ್ಲ ಸಾ. ದೇವ್ರೇ, ನನ್ನ ಎಲ್ಲ ಸಮಾಧಾನ ಮಾಡಿ. ನನ್ನ ಮಗ ಇಲ್ಲ, ನನ್ನ ಮಗ ಆಸ್ಪತ್ರೆಗೆ ಮಾತ್ರೆ ಕೊಡ್ ಕೊಡ್ಸೇನು, ಮಾತ್ರೆ ಕುಡಿಯೋನು. ನನ್ನ ಗಂಡಗೂ ನನಗೆ ಮಾತ್ರೆ ಕೊಟ್ಟು ಬಿಟ್ಟು ಅಂತ ಇದ್ದೀನಿ. ನನ್ನ ಮಕ್ಕಳು ನೋಡ್ಕೊಳಮ್ಮ ಅಂತ. ಅಪ್ಪ, ನನ್ನ ಮಕ್ಕಳು ನೋಡ್ಕೊಂಡು.
ಅಮ್ಮ, ಒಂದು ನಿಮಿಷ ಸಮಾಧಾನ ಮಾಡ್ಕೊಳ್ಳಿ, ಒಂದು ನಿಮಿಷ.
ಅಯ್ಯೋ ವಿಶಾಲಕ್ಕ, ನಾನು ಏನು ಹೇಳಿ?
ಶಾಲೆಯ ಮುಖ್ಯೋಪಾಧ್ಯಾಯ ಹಾಲಪ್ಪ ಮಾತನಾಡಿ, ಮೃತಪಟ್ಟ ಬಾಲಕನು ತುಂಬಾ ಒಳ್ಳೆಯ ವಿದ್ಯಾರ್ಥಿಯಾಗಿದ್ದು ವಿದ್ಯಾಭ್ಯಾಸ, ಕ್ರೀಡೆಗಳು ಎಲ್ಲದರಲ್ಲೂ ಉತ್ತಮ ಬುದ್ಧಿವಂತ ವಿದ್ಯಾರ್ಥಿಯಾಗಿದ್ದನು ಹಾಗೂ ಶಾಲೆಯ ಮಕ್ಕಳೊಂದಿಗೆ ಎಲ್ಲರೊಂದಿಗೆ ಅನನ್ಯವಾಗಿದ್ದನು. ಶಾಲೆಯ ಸ್ನೇಹಿತರಿಗಷ್ಟೇ ಅಲ್ಲದೆ ಶಿಕ್ಷಕ ಶಿಕ್ಷಕಿಯರಿಗೂ ಸಹ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದನು. ಅವನ ಸಾವು ಇಡೀ ಶಾಲೆಗೆ ನೋವನ್ನ ತಂದಿದೆ. ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತವಾಗಿರುವುದು ಎಲ್ಲರಲ್ಲೂ ಆತಂಕ ಮೂಡಿಸಿದೆ ಹಾಗೂ ಇತ್ತೀಚಿನ ಆಹಾರ ಶೈಲಿ, ಫಾಸ್ಟ್ ಫುಡ್, ಜಂಕ್ ಫುಡ್ಗಳಿಂದ ಪೋಷಕರು, ವಿದ್ಯಾರ್ಥಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ ಎಂದು ಮಾಧ್ಯಮಗಳೊಂದಿಗೆ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ನಿ. ಹತ್ತೊಂಬತ್ತನೇ ತಾರೀಕಿನ ದಿವಸ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆಲೂರಿನಲ್ಲಿತ್ತು. ಅವನು ಪ್ರತಿಭಾ ಕಾರಂಜಿನಲ್ಲಿ ಮತ್ತು ಓದೋದ್ರಲ್ಲಿ ಎಲ್ಲಾದರೂ ಕೂಡ ಭಾಳ ಬ್ರಿಲಿಯಂಟ್ ಇದ್ದ. ನಾವೆಲ್ಲ ಕಾರ್ಯಕ್ರಮಕ್ಕೆ ಆಲೂರಿಗೆ ಕರ್ಕೊಂಡೋಗಿ ಅಲ್ಲಿಂದ ಮತ್ತೆ ನಾವು ಸಂಜೆ ಮುಗಿಸಿದ ತಕ್ಷಣ ವಾಪಸ್ ಕಳಿಸ್ದ್ವಿ. ಕಳಿಸಿದ ಮೇಲೆ ನಿನ್ನೆ ಬೆಳಗ್ಗೆ ಅವನು ಅಣ್ಣ ತಮ್ಮ ಇಬ್ಬರೂ ಕೂಡ ಶಾಲೆಗೆ ಬಂದಿರಲಿಲ್ಲ. ನಾವೇನೋ ಕಾರಣಾಂತರದಿಂದ ಬಂದಿರಲಿಲ್ಲ ಅಂತ ನಾವು ತಿಳ್ಕೊಂಡಾಗ ಮಧ್ಯಾಹ್ನದಷ್ಟೊತ್ತಿಗೆ ಗೊತ್ತಾಯಿತು, ಅವನು ಮನೇಲಿದ್ದವನು ಆಟೋಮೆಟಿಕ್ಕಾಗಿ ಹೆಚ್ಚು ಕಮ್ಮಿ ಆಗಿದ್ದವನೇ ಅಂತ. ಕಡೆಗೆ ಅಲ್ಲಿಂದ ಇವರು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋದಾಗ ಹಾಸ್ಪಿಟ್ಲಿನಲ್ಲಿ ಅವನು ಪೂರ್ತಿ ಹೋಗಿದೆ ಜೀವ, ಮತ್ತೆ ಏನು ಇಲ್ಲ ಅಂತ ಅವರು ಡಾಕ್ಟ್ರು ಹೇಳಿಕೆ ಕೊಟ್ಟಾಗ ಅಲ್ಲಿಂದ ಮತ್ತೆ ವಾಪಸ್ಸು ಬಾಡಿಯನ್ನು ತಂದು ನಿನ್ನೆ ಸಂಜೆ ಏಳು ಗಂಟೆ ಹೊತ್ತಕ್ಕೆ ಶವ ಸಂಸ್ಕಾರವನ್ನು ಮಾಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಭಾಳ ಆಕ್ಟಿವ್ ಆಗಿದ್ದ ಒಳ್ಳೆ ಹುಡುಗ. ಇಲ್ಲಿ ಯಾವುದೇ ರೀತಿ ಶಾಲೆಯಲ್ಲಿ ತೊಂದರೆ ತಾಪತ್ರೆ, ಹುಡುಗರಿಗೆ ತೊಂದರೆ ಕೊಡೋದು ಮತ್ತೊಂದು ಯಾವುದೇ ಥರ ಇಲ್ಲ. ಭಾಳ ಅತ್ಯುತ್ತಮವಾದ ಹುಡುಗ, ಬ್ರಿಲಿಯಂಟ್ ಇದ್ದ. ನಾವು ಹೇಳಿದ್ನ ಭಾಳ ನಯ ವಿನಯದಿಂದ ಕೇಳೋನು. ನಮ್ಮೆಲ್ಲರಿಗೂ ಕೂಡ ವಿಧೇಯನಾಗಿ ನಡ್ಕಟ್ಟಿದ್ದು, ನಮ್ಮೆಲ್ಲರಿಗೂ ಕೂಡ ಅಚ್ಚುಮೆಚ್ಚಿನ ವಿದ್ಯಾರ್ಥಿನೂ ಕೂಡ ಆಗಿದ್ದ. ಅವನು ನಿನ್ನೆ ಕಾಕತಾಳಿ ಎಂಬಂತ ಅವನು ನಿನ್ನೆ ಶಾಲೆಗೆ ಆಬ್ಸೆಂಟ್ ಆಗಿದ್ದ. ಆಮೇಲೆ ನಮಗೆ ಗೊತ್ತಾಯಿತು ಇವನು ಈ ಥರ ಎಕ್ಸ್ಪೈರ್ಡ್ ಆಗಿದ್ದಾನೆ ಅಂತ. ಅಷ್ಟು ಆರೋಗ್ಯದ ಸಮಸ್ಯೆ ಅಂದರೆ ನಮ್ಮ ಶಾಲೆನಲ್ಲಿ ಅವನು ಆ ರೀತಿ ಏನು ಯಾವುದೇ ರೀತಿ ಆರೋಗ್ಯದ ಸಮಸ್ಯೆ ಬಗ್ಗೆ ಏನು ಹೇಳ್ಕೊಂಡಿರಲಿಲ್ಲ.
ಯಾವುದಾದ್ರೂ ಆರೋಗ್ಯದ ಸಮಸ್ಯೆ ಇತ್ತಾ ಸರ್ ಅವನಿಗೆ?
ಅವನು ನಮಗೆಲ್ಲ ನೋಡೋಕೆ ಆಕ್ಟಿವ್ ಆಗಿದ್ದ. ನಮ್ಮೆಲ್ಲ ಶಿಕ್ಷಕರಿಗೆ ಕೂಡ ಅವನು ಭಾಳ ಮುದ್ದಿನ ವಿದ್ಯಾರ್ಥಿಯಾಗಿದ್ದ. ಅದ್ರ ಜೊತೆಗೆ ಭಾಳ ಎಲ್ಲ ಇದರಲ್ಲೂ ಕೂಡ ಅವನು ಕಲೆ ಮತ್ತು ಓದೋದ್ರಲ್ಲಿ, ಕ್ರೀಡೆಯಲ್ಲಿ ಎಲ್ಲದರಲ್ಲೂ ಕೂಡ ಮುಂದೆ ಇದ್ದ.
ಎಷ್ಟನೇ ತರಗತಿ ವಿದ್ಯಾರ್ಥಿ ಸರ್?
ಆರನೇ ತರಗತಿ ವಿದ್ಯಾರ್ಥಿ ಅವನು, ಸ್ನೇಹಿತ್ ಅಂತ.
ಹಾಂ.
ತಂದೆ ಇಲ್ಲ, ಅವನು ಅವ್ರ ತಾಯಿನೇ ಆ ಎರಡು ಮಕ್ಕಳನ್ನ ಸಾಕ್ಕೊಂಡು ಇದ್ದರು.
ಹಾಂ.
ನನ್ನ ಮನೆಗೆ ನನ್ನ ಕರ್ರಪ್ಪ, ನನ್ನ ಮಗ ಅವನೇ ಕಣ್ರೋಪ್ಪ. ಎಂಪದೇ ಗತಿ ನನ್ನ ಮಗ ನನ್ನಲ್ಲಿ ಎನ್ನಲಾರೆ ಇಲ್ವಲ್ಲಪ್ಪೋ. ಏನು ಮಾಡೋಣ್ರಪ್ಪ, ತಿಂಡಿ ತಿಂದ್ರ ಅಂದೆ. ಅವ್ವ ತಿಂಡಿ ತಿನ್ಕೊ ಬಂದಿದ್ದೀವಿ ಕಣವ. ಅಪ್ಪ ನಾನು ಪಟ್ಟಿ ಹಾಕಿ ದನ ಕಟ್ಟೆ ಕರ ಕಟ್ಟೆ ಕೆಟ್ಟ ತಿಂಡಿ ಮಾಡಿಲ್ಲ ಕರ್ರವ, ಹೋಗ್ತೀನಿ ತಿಂದು ಬಂದವನು. ತಿಂದು ಬಂದವ್ರ ಅಪ್ಪನ ಮಧ್ಯೆ ಕೂರ್ಸ್ಕೊಂಡು ಅವ್ರ ಅಜ್ಜಿನ ಎಂಡು ಫೋನ್ ನೋಡ್ತಾ ಕೂತ್ಕೊಂಡು ನನ್ನ ಗಂಡ ಎಂಡು ಫೋನ್ ನೋಡು ಅಪ್ಪ, ಫೋನು ಫೋನ್ ಅಂತ ನೋಡ್ಬೇಡಿ, ಹೋಗ್ರವ ಸ್ಕೂಲ್ಗೆ ಹೋಗಿ ಆಸ್ಪತ್ರೆಗೆ ಅಪ್ಪನ ಕರ್ಕೊ ಅಪ್ಪನ ಕರ್ಕೋಬೇಡಿ, ಇವತ್ತು ನಾಳೆ ಕಾಲಿನ ದುಡ್ಡು ಕೊಡ್ತಾರೆ, ಹೋಗ್ರವ ಅಪ್ಪನ ನಾಳೆ ಕರ್ಕೋಗೋಣಂತ ಹೋಗೋಣ ಅಂದರೆ ನಾನು ಕರ ಕಟ್ಟಕ್ಕೆ ಬರಕ್ಕೆ ಹೋದ ನವತ್ತಿಗೆ ನನ್ನ ಗಂಡನೇ ಬಂದು ನೋಡವ್ರೆ ತಳಿಕೆ ಬಿದ್ದವನೇ. ಆಗ ತಿರ್ಚ್ಕಂದ್ರು ಕಣಪ್ಪ. ಆಗ ಬಂದು ಹಿಂಗೆ ಎಳೆದು ತೊಡೆ ಮೇಲೆ ಹಾಕೊಂಡು ನನಗೆ ಕೈಯೂ ಇಲ್ಲ ಕಾಲು ಇಲ್ಲ, ಕಣ್ಣು ತುಟೆಲ್ಲ ಬೆಳ್ಳಿ. ಎಷ್ಟೊತ್ತಿನಲ್ಲಿ ಬಿದ್ದವು ಯಾವತ್ತಿನಲ್ಲಿ ಬಿದ್ದವು ಗೊತ್ತಿಲ್ಲ ಕರ್ರಪ್ಪ. ಚಿನ್ನ ಸಾಕ್ದಾಗ ಸಾಯ್ಕೊಂಡಿದ್ದೆ ಕರ್ರಪ್ಪ ನಾನು. ನನ್ನ ಮಗ ಹೋದ ಅಂತ ಅವನ ಆಸೆ ಬಿಟ್ಟ ಹಾಕಿ ನಾನು ನನ್ನ ಗಂಡನೇ ಅದೇ ಆಸೆಲಿ ಹುಟ್ಟಿದ ಕರ್ರಪ್ಪ. ನನ್ನ ಮಗನ ಆಸೆ ಬಿಟ್ಟು ಇವ ನೋಡ್ಕೊಂಡಿದ್ದು ನನ್ನ ಕೈ ಕಲಿ ಪಾಡು. ಹೋಗ್ತಲ್ಲ ಕರ್ರವ ಅಂದು ನಿಮ್ಮ ಅಮ್ಮ ಬೈತಾಳೆ ಹೊಡಿತಾಳೆ, ನಮಗೆ ನೋಡಕ್ಕಾಕಲ್ಲ ಕಣಪ್ಪ ಅಂದೆ. ಅಂತೂ ಉಳ್ಕೊಂಡು ನಾವು ತಡ್ಗಳು ಉಳ್ಕೊಂಡ್ ದನ ಕಡೆಗೆ ಹೋದ ಇಷ್ಟೊತ್ತಿ ನನ್ನ ಮಗಿಲ್ಲ ಕರ್ರಪ್ಪ, ನಿಮ್ಮ ಅದೇ ಗತಿ. ಇದೊಂದೇ ಹುಡುಗ ಇವನು ಹಿಂಗ ಅವನು ಯಾವ ಹುಡುಗ ಹೆಂಗಿದ್ದ ಗೊತ್ತಾ? ಅಯ್ಯೋ
ನನ್ನಪ್ಪ, ನನ್ನ ಮಗ ಎಲ್ಲಿದೆ ತೋರಿಸ್ಕೊಟ್ರಪ್ಪ.
ಹಾ ನಿಂತ್ಕೊಂಡಿದ್ರಪ್ಪ.
ಟಿವಿ ತೋರಿಸ್ಕೊಟ್ರಪ್ಪ. ಒಂದು ಮೊಮ್ಮಗ ತೋರಿಸ್ಕೊಟ್ರಪ್ಪ.